ಹೆಣ್ಣಿಗಾಗಿ ಸೋತವ ಭಸ್ಮಾಸುರ ರಾವಣ,
ಹೌದ್ ಹೌದು.
ಮಣ್ಣಿಗಾಗಿ ಸೋತವ ಕೃಷ್ಣ ಪರಮಾತ್ಮ ತಿಳಿ ತಿಳಿಯಾಗಿ ಹೇಳಿದರೆ ಕೇಳದೆ ಬಳಗೆಲ್ಲ ಕಳಕೊಂಡು ತಾನು ನಾಶ ಆದ ಕೌರವೇಂದ್ರ.
ಹೌದ್ ಹೌದು.
ಇನ್ಯಾವರು ಉಳಿತೀರಿ ಮಾಸ್ತರ?
ಮಣ್ಣಿಗಾಗಿ ಸೋತವ್ರು ಯಾರು ಅಂದ್ರಲ್ರಿಪ್ಪ?
ಮಣ್ಣಿಂದ ಆಗ್ಯದ್ರಿ ಈಗ, ಹೆಣ್ಣಿಂದ ಮಣ್ಣಿಂದ ಆಗ್ಯದ.
ಹಾ,
ಮುಂದಿನ ಪಲ್ಲವಿ
ಹೊನ್ನಿಗಾಗಿ ಸೋತವ್ರು ಯಾರು ಅಂದ್ರಲ್ರಿಪ್ಪ?
ಹಾ ಲಕ್ಷ್ಯ ಇರ್ಬೇಕಂತ.
ಹಾ,
ಹೊನ್ನಿಗಾಗಿ ಸೋತವರು ಯಾರು? ಹರಿಶ್ಚಂದ್ರ ರಾಜಗ ಕಾಡಿ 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 ಹೊನ್ನಿನ ಸಲುವಾಗಿ ವಿಶ್ವಾಮಿತ್ರ ತನ್ನ 60 ವರ್ಷದ ಫಲವನ್ನೇ ಹಾಳು ಮಾಡಿಕೊಂಡ.
ಹೌದು, ಮಾಡಿಕೊಂಡಲ್ರಿಪ್ಪ.
ಮಾಮಲ್ಲಿಕಾರ್ಜುನ ಹೆಣ್ಣಿಗಾಗತ್ತರ ಮಣ್ಣಿಗಾಗಿ ಕಣ್ಣೀರ್ ಹಾಕರ, ಹೊನ್ನಿಗಾಗಿ ಕಣ್ಣೀರ ಸುರುಷ್ಯಾರ. ನಿನಗಾಗಿ ಕಣ್ಣೀರು ಹಾಕಿದವ್ರು ಯಾರಪ್ಪ? ಮಲ್ಲೈ ಮುತ್ಯ ಅಂತ ಕೇಳ್ಯಾರ ಅನುಭಾವಿಕರು.
ಹೌದು, ಕೇಳ್ಯಾರಲ್ರಿಪ್ಪ.
ಯಾರು ಮಲ್ಲೈಗಾಗಿ ಸೋತವ್ರು ಯಾರಪ್ಪ? ಶಿವಯೋಗಿ ಸಿದ್ದರಾಮ ಕೋಳೂರ ಕೊಡಗೂಸ.
ಹೌದ್ ಹೌದು.
ಮಲ್ಲೈ ಮುತ್ಯ ಕಮರಿ ಕೊಳ್ಳ ಸಿದ್ದರಾಮ ಹಾರುವ ಎತ್ತಿ ಹಿಡ್ದ ನಿಲ್ಲ.
ಎತ್ತಿ ಹಿಡ್ದನಲ್ರಿಪ್ಪ.
ಅಲ್ಲಿದ್ದೀರಿ ನೀವು?
ಏ ಹೇಳುದು ಕೇಳಿದ್ರಿಪ್ಪ.
ಆ ಹೇಳಿದ್ರೆ ಕೇಳಿರಲ್ಲ.
ಹಾ,
ಎತ್ತಿ ಹಿಡಿದಾಗ ಏನ್ ಬೇಡ್ತಿ ಬೇಡ ಸಿದ್ದರಾಮ ಅಂದಾಗ ಏನು ಕೇಳಿದ ಸಿದ್ದರಾಮ?
ಸಿದ್ದರಾಮ ಏನ್ ಕೇಳಿದ್ರಿಪ್ಪ?
ಕಣ್ಣೀರ ಸುರಿಸಿ ನಯನ ಗುಂಡ ಉದ್ಭವ ಮಾಡಿದ ಸಿದ್ದರಾಮ
ಹೌದು.
ಹೊನ್ನಿಗಾಗಿ ಹೆಣ್ಣಿಗಾಗಿ ಹೇಮ ಭೂಮಿ ಕಾಮಿನಿಗಾಗಿ ಬಂದಿಲ್ಲ. 8 ವರ್ಷದ ಕಂದ ಕೇಳ್ತದ, ಏ ಸುಳ್ಳು ಹೇಳಿದೆ ಜಂಗಮ, ನಿನಗ ಊಟ ಮಾಡ್ಸಲಿಕ್ಕೆ ಬಂದಿನೋ ಜಂಗಮ. ಮಲ್ಲೈ ಮುತ್ಯ ತರ ತರ ನಡಿಗೆ ಅನ್ನ ಮೊಸರ ಸ್ವೀಕಾರ ಮಾಡಿ ಸಿದ್ದರಾಮಂಗೆ ಅಮರ ಪದವಿ ಕೊಟ್ಟ. ಹಾಗ ತಮ್ಮ ನಿಮ್ಮ ಕೈಯಾಗ ದಮಡವ್ರ ಕೈಯಾಗ ಮಲ್ಲೈ ಮುತ್ಯ ಸಿಕ್ಕರ ಏನ್ ಬೇಡ್ತೀರಿ?
ಅದೇ ಆಟೆ ಬೇರೆ ಏನ್ರಿಪ್ಪ, ನಾವ್ ಕೇಳುದೇ ಬೇರೆ ಅದ.
MLA ಆತಿರೋ, MP ಆತಿರೋ, ಏನು ಕರ್ನಾಟಕ ಮಹಾರಾಷ್ಟ್ರದಾಗ ಏನು ಮಂತ್ರಿ ಆತಿರೋ ಗೊತ್ತಿಲ್ಲ. ಆದ್ರೆ ಜಗತ್ತಿನಲ್ಲಿ ಸಾಮಾನ್ಯ ಭಕ್ತರು ಬೇರೆ, ಪರಮ ಭಕ್ತರು ಬೇರೆ.
ಸಾಮಾನ್ಯ ಭಕ್ತರಂದ್ರೆ ಯಾರಿಗೆ ಅದಾರಿಪ್ಪ? ಪರಮ ಭಕ್ತರಂದ್ರೆ ಯಾರಿಗೆ ಅದಾರ್ರಿ?
ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ, ನಿಷ್ಕಾಮೆ ನುಡಿದಂತೆ ನಡೆಯತಕ್ಕಂಥವರೇ ಪರಮ ಭಕ್ತರು.
ಹೌದ್ ಹೌದು.
ಇಲ್ಲಿ ಯಾವ ಅರಟೇಳ ಗ್ರಾಮದಾಗ ಪರಮ ಭಕ್ತರೇ ವಿಶೇಷ ಅಂತ ನಮಗ್ ಕಂಡು ಬರ್ತದ.
ಹೌದ್ ಹೌದು.
ಬಹಳ ಶಾಂತ ರೀತಿಯಿಂದ ಕೇಳ್ತಾರ ಭಕ್ತಾದಿಗಳು. ಬಹಳ ಆನಂದಮಯ ಬಂಧುಗಳಿಗೆ ಇನ್ನೊಂದು ಮಾತು ಹೇಳ್ತಾರೆ ನಿಜಗುಣವರು.
ಏನಂತ ಹೇಳ್ತಾರ್ರಿಪ್ಪ?
ಸ್ಥಿರವಲ್ಲ ಈ ಕಾಯ ನೆರವು ಸಂತೆ ಹರಿದು ಹೋಗುವುದ ಕಂಡೆ ಪರಮ ಪಾವನ ಮೂರ್ತಿ ಗುರು ಶಂಭುಲಿಂಗನ ಚರಣ ಕಮಲದೋಳು ಲೋಲಡಬ್ಬ.
ಬಾರದೆ.
ಹೌದ್ ಹೌದು.
ಗಾಳಗಿಟ್ಟಿ ದೀಪನಂತೆ, ನೀರ ಮೇಲೆ ಗುರುಳಿಯಂತೆ ಯಾವಾಗ ಹೋಗ್ತದ ಜೀವನ ಹೇಳಕ ಬರ್ದಿಲ್ಲ.
ಹೌದ್ ಹೌದು.
10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮೂರ್ಖಾದಿ, 40 ವರ್ಷ ಗರುಪಟ್ಟಿ, 50ಕ್ಕೆ ಅರವತ್ತಿ, 60ಕ್ಕೆ ಮರವತ್ತಿ, 70ಕ್ಕೆ ಕಾಗಿ, 80ಕ್ಕೆ ಬಾಗಿ, 90 ವರ್ಷಕ್ಕೆ ಗೂಗಿ, 100 ವರ್ಷಕ್ಕೆ ಹೊತ್ಕೊಂಡು ಹೋಗಿ.
ಎಲ್ಲಿ ಹೋಗುದ್ರಿಪ್ಪ?
ಮದುವೆ ಮಂಗಲ್ಕೈತಿರಿ ಏನು ಮಾಸ್ತರ್ ನೀವು?
ಮತ್ತ ನಾ ಮತ್ತೊಂದು ಹೆಣ್ಣು ಹುಡುಗಿ ಮದುವೆ ಮಾಡ್ತೇನೆ ಅಂತ ತಿಳ್ಕೊಂಡಿದ್ರಿಪ್ಪ.
ಏ ಸ್ಮಶಾನಕ್ಕೆ ತಮ್ಮ.
ಹಾ ಹಾ.
ಇದೆಲ್ಲ ಹಿಂದಕ್ಕೆ 100 ವರ್ಷ ಬಾಳು ಕಾಲ.
ಮತ್ ಈಗೇನು ಹೊಸದು ಬಂದದೇನ್ರಿಪ್ಪ?
ದೋ ನಂಬರ್ ಕರ್ತವ್ಯ ಮಾಡಿ ದೋ ನಂಬರ್ ಮಾಲ ತಿಂದು ಹಾಪು ಕಟ್ಟಾಗ್ಯದ ವಯಸ್ಸ.
ಹಾಪು ಕಟ್ಟಂದ್ರಿಪ್ಪ.
10ಕ್ಕೆ ಅಪಾರ.
ಹೌದು.
20 ವರ್ಷಕ್ಕೆ ಶುಭರ.
ಹೌದು.
30 ವರ್ಷಕ್ಕೆ ಡೇಂಜರ, 40 ವರ್ಷಕ್ಕೆ ಸುಗರ, 50 ವರ್ಷಕ್ಕೆ ಡಮರ.
ಹೌದು ಹೌದು.
ಮುಂದೇನು ಬರ್ತೈತೆ ನೋಡೋಣ ಕವರದಬ್ಬರ. ಹೌದ್.
ಶರಣರು ಇರುವುದು ಭವದ ಕಲ್ಯಾಣ. ಶಿವ ಶರಣರು ಇರುವುದು ಭವದ ಕಲ್ಯಾಣ. ಶಿವನ ಕಲ್ಯಾಣ ಇದು ಬಸವ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ. ಶರಣರು ಇರುವ ಭವದ ಕಲ್ಯಾಣ. ಶರಣರು ಇರುವ ಅನುಭವದ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ. ಶರಣರು ಇರುವುದು ಭವದ ಕಲ್ಯಾಣ. ಶಿವ ಶರಣರು ಇರುವುದು, ಶರಣರು ಇರುವುದು ಅನುಭವದ ಕಲ್ಯಾಣ. ಶಿವನ ಕಲ್ಯಾಣ ಇದು ಬಸವ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ. ಶರಣರು ಇರುವ ಭವದ ಕಲ್ಯಾಣ. ಶರಣರು ಇರುವ ಅನುಭವದ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ. ಹರ ಭಕ್ತ ಹರಳಯ್ಯ ಮಾದರ ಚೆನ್ನಯ್ಯ, ಹರ ಭಕ್ತ ಹರಳಯ್ಯ ಮಾದರ ಚೆನ್ನಯ್ಯ, ಹರ ಭಕ್ತ ಹರಳಯ್ಯ ಮಾದರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ ಮೆರೆದ ಕಲ್ಯಾಣ, ಅಂಬಿಗರ ಚೌಡಯ್ಯ ಮೆರೆದ ಕಲ್ಯಾಣ. ಉಡತಾಡಿ ಮಹಾದೇವಿ ಮಡಿವಾಳ ಮಾಚಯ್ಯ, ಉಡತಾಡಿ ಮಹಾದೇವಿ ಮಡಿವಾಳ ಮಾಚಯ್ಯ, ಹಡಪದ ಅಪ್ಪಣ್ಣ ಮೆರೆದ ಕಲ್ಯಾಣ, ಹಡಪದ ಅಪ್ಪಣ್ಣ ಮೆರೆದ ಕಲ್ಯಾಣ. ಶಿವನ ಕಲ್ಯಾಣ ಇದು ಬಸವ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ. ಶರಣರು ಇರುವ ಅನುಭವದ ಕಲ್ಯಾಣ, ಶರಣರು ಇರುವ ಅನುಭವದ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ. ಬಾಯಿಲಿ ಹಾಳ ಬೊಮ್ಮಯ್ಯ ಶೋಡಾಳ ಮಾಚಯ್ಯ, ಹಾಳ ಬೊಮ್ಮಯ್ಯ ಶೋಡಾಳ ಮಾಚಯ್ಯ, ಬಾಯಿಲಿ ಹಾಳ ಬೊಮ್ಮಯ್ಯ ಶೋಡಾಳ ಮಾಚಯ್ಯ, ಶಿವನಾಗಯ್ಯ ಮೆರೆದ ಕಲ್ಯಾಣ. ನೋಲಿಯ ಚಾನಯ್ಯ ದೋಹರ ಕಕ್ಕಯ್ಯ, ನೋಲಿಯ ಚಾನಯ್ಯ ದೋಹರ ಕಕ್ಕಯ್ಯ, ಮೇಧರ ಖ್ಯಾತಯ್ಯ ಮೆರೆದ ಕಲ್ಯಾಣ, ಮೇಧರ ಖ್ಯಾತಯ್ಯ ಮೆರೆದ ಕಲ್ಯಾಣ, ಶಿವನ ಕಲ್ಯಾಣ, ಶಿವನ ಕಲ್ಯಾಣ ಇದು ಬಸವ ಕಲ್ಯಾಣ, ಶಿವನ ಕಲ್ಯಾಣ ಬಸವ ಕಲ್ಯಾಣ. ಶರಣರು ಇರುವ ಅನುಭವದ ಕಲ್ಯಾಣ, ಶಿವಶರಣರು ಇರುವುದು ಭವದ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ, ಶಿವನ ಕಲ್ಯಾಣ, ಬಸವ ಕಲ್ಯಾಣ.
ಕಿನ್ನಾರಿ ಬೊಮ್ಮಯ್ಯ, ಕಲಿಕೇತ ಬೊಮ್ಮಯ್ಯ.
ಕಿನ್ನಾರಿ ಬೊಮ್ಮಯ್ಯ, ಕಲಿಕೇತ ಬೊಮ್ಮಯ್ಯ.
ಕಿನ್ನಾರಿ ಬೊಮ್ಮಯ್ಯ, ಕಲಿಕೇತ ಬೊಮ್ಮಯ್ಯ, ಹೂಗಾರ ಮಾದಯ್ಯ ಮೆರೆದ ಕಲ್ಯಾಣ. ಗಂಗಮ್ಮ ನೀಲಮ್ಮ ಮುತ್ತಾಯಿ ಕಲ್ಯಾಣಿ. ಗಂಗಮ್ಮ ನೀಲಮ್ಮ ಮುತ್ತಾಯಿ ಕಲ್ಯಾಣಿ, ಆಯ್ದಕ್ಕಿ ಲಕ್ಕಮ್ಮ ಮೆರೆದ ಕಲ್ಯಾಣ. ಆಯ್ದಕ್ಕಿ ಲಕ್ಕಮ್ಮ ಮೆರೆದ ಕಲ್ಯಾಣ. ಶಿವನ ಕಲ್ಯಾಣ ಇದು ಬಸವ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ.
ಶಿವಶರಣರು ಇರುವುದು ಭವದ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ, ಶಿವನ ಕಲ್ಯಾಣ, ಬಸವ ಕಲ್ಯಾಣ.
ಶಿವನ ಕಲ್ಯಾಣ ಇದು ಬಸವ ಕಲ್ಯಾಣ. ಶಿವನ ಕಲ್ಯಾಣ, ಬಸವ ಕಲ್ಯಾಣ. ಅಲ್ಲಮ ಪ್ರಭುದೇವ ಶಿವ ಸಿದ್ದರಾಮಯ್ಯ.
ಅಲ್ಲಮ ಪ್ರಭುದೇವ ಶಿವ ಸಿದ್ದರಾಮಯ್ಯ.
ಅಲ್ಲಮ ಪ್ರಭುದೇವ ಶಿವ ಸಿದ್ದರಾಮಯ್ಯ. ಜಂಗಮರೆಲ್ಲರೂ ಮೆರೆದ ಕಲ್ಯಾಣ. ಜಂಗಮರೆಲ್ಲರೂ ಮೆರೆದ ಕಲ್ಯಾಣ. ಶಿವನ ಕಲ್ಯಾಣ
ಇದು ಬಸವ ಕಲ್ಯಾಣ, ಶಿವನ ಕಲ್ಯಾಣ, ಬಸವ ಕಲ್ಯಾಣ.
ಶರಣರು ಇರುವರು ಅನುಭವದ ಕಲ್ಯಾಣ, ಶಿವಶರಣರು ಇರುವರು ಭವದ ಕಲ್ಯಾಣ, ಶಿವನ ಕಲ್ಯಾಣ, ಬಸವ ಕಲ್ಯಾಣ, ಶಿವನ ಕಲ್ಯಾಣ, ಬಸವ ಕಲ್ಯಾಣ.
ಶ್ರೀ ಗುರು ಬಸವನ.